ಹಾಯ್ ಫ್ರೆಂಡ್ಸ್, ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದಲ್ಲಿ ಎಷ್ಟು ಅಮೌಂಟ್ ಸೇವಿಂಗ್ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಏನು ಟಿಪ್ಸ್ ಫಾಲೋ ಮಾಡಬೇಕು ಸೇವಿಂಗ್ಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. Hi friends, welcome back to Revathi Kannada vlog channel. Friends, ಇವತ್ತು ಶುಕ್ರವಾರ, ಧನುರ್ಮಾಸ, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದಲ್ಲಿ ಎಷ್ಟು ಸೇವಿಂಗ್ಸ್ ಮಾಡಿದ್ದೀನಿ, ಸೇವಿಂಗ್ಸ್ ಮಾಡೋದಕ್ಕೆ ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಿದ್ದೀನಿ ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರಿಗೆಲ್ಲ ಸೇವಿಂಗ್ಸ್ ಮಾಡಬೇಕು ಅಂತ ಹೇಳಿ ಆಸೆ ಇದೆಯೋ ಈ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಸ್ಕಿಪ್ ಮಾಡದಿರೋ ಹಾಗೆ ನೋಡಿ. ನನಗೆ ಮೊನ್ನೆ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ವ್ಯೂವರ್ಸ್ ಒಬ್ಬರು ಕೇಳಿದರು, ಮೇಡಮ್ ನಿಮ್ಮ ಟೈಲರಿಂಗಲ್ಲಿ ನೀವು ಎಷ್ಟು ಸೇವ್ ಮಾಡ್ತೀರಾ, ಹೇಗೆ ಉಳಿಸ್ತೀರಾ ಅಂತ ಸ್ವಲ್ಪ ನಮಗೆ ಟಿಪ್ಸನ್ನು ಹೇಳಿ ಅಂತ ಹೇಳಿದ್ರು. ಫ್ರೆಂಡ್ಸ್, ಇವತ್ತು ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದಲ್ಲಿ ಉಳಿಸಿರುವಂಥ ಅಮೌಂಟನ್ನು ಹೇಗೆ ಉಳಿಸ್ದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನಾವು ಅಮೌಂಟನ್ನು ಸೇವ್ ಮಾಡೋದಕ್ಕೆ ಏನೆಲ್ಲ ಟಿಪ್ಸ್ ಫಾಲೋ ಮಾಡಬೇಕು, ಹೇಗೆ ನಾವು ಖರ್ಚು ಮಾಡ್ತೀವಿ ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದಲ್ಲಿ ಎಷ್ಟು ದುಡ್ಡನ್ನು ಸೇವ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹೇಗೆ ಅನ್ನೋದು ಸಹಿತ ಹೇಳ್ತೀನಿ. ಫ್ರೆಂಡ್ಸ್, ಸೇವಿಂಗ್ಸ್ ಮಾಡಬೇಕು ಅಂತ ನನಗೆ ತುಂಬ ವರ್ಷದಿಂದನೇ ಆಸೆ. ನಾನು ತುಂಬ ವರ್ಷದಿಂದ ಸೇವಿಂಗ್ಸ್ ಸಹ ಮಾಡಿದ್ದೀನಿ, ಹಾಗೆ ಗೋಲ್ಡ್ಗಳನ್ನು ತಗೊಂಡಿದ್ದೀನಿ. ಮಕ್ಕಳಿಗೂ ಸಹ ಒಳ್ಳೆ ಎಜುಕೇಷನನ್ನು ಕೊಡಿಸ್ಬೇಕು ಅಂತ ಅಂದ್ಕೊಂಡು ಓದಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾವು ಎಂತ ಅಂದರೆ ಈಗ ಬಾಡಿಗೆ ಮನೇಲಿ ಇರೋದ್ರಿಂದ, ಮಿಡಲ್ ಕ್ಲಾಸ್ ಜೀವನ ನಡೆಸ್ತಿರೋದ್ರಿಂದ ಈಗ ಹೇಗಂದರೆ ನಮಗೆ ತುಂಬ ಕಮಿಟ್ಮೆಂಟ್ ಇರುತ್ತೆ. ಪ್ರತಿಯೊಂದಕ್ಕೂ ನಾವು ದುಡ್ಡು ಹೊಂದಿಸ್ಬೇಕಾದ್ರೆ ತುಂಬ ಕಷ್ಟಪಡ್ತೀವಿ. ಅದರಲ್ಲೂ ನಾವು ಸೇವಿಂಗ್ಸ್ ಮಾಡಬೇಕು ಅಂತಂದರೆ ಇನ್ನೂ ಕಷ್ಟ. ಆರ್ ಡಿ ಆಗಿರ್ಬೋದು, ಮತ್ತು ಪಿಗ್ಮಿ ಕಟ್ಟೋದಾಗಿರ್ಬೋದು, ಕೆಲವೊಂದು ಸಣ್ಣ ಪುಟ್ಟ ಸೇವಿಂಗ್ಸ್ ಇರುತ್ತೆ. ಆ ಕಮಿಟ್ಗಳು ಆ ಕಮಿಟ್ಮೆಂಟನ್ನೆಲ್ಲ ಪೂರೈಸ್ಕೊಂಡು ನಾವು ಮನೆಯಲ್ಲೂ ಸ್ವಲ್ಪ ದುಡ್ಡನ್ನು ಸೇವಿಂಗ್ಸ್ ಮಾಡ್ತೀವಿ ಅಂದರೆ ತುಂಬ ಕಷ್ಟದ ಕೆಲಸ. ನಮ್ಮ ತುಂಬ ಅಂದರೆ ಏನು ಅಂದರೆ ನಾವು ಕೆಲವೊಂದೊಂದು ನಮ್ಮ ಹೆಣ್ಮಕ್ಳಿಗೆ ಏನು ಅಂದರೆ ಕಣ್ಣಿಗೆ ಕಂಡಿದ್ದನ್ನು ತಗೊಬೇಕು ಅಂತ ಅನಿಸೇ ಅನಿಸುತ್ತೆ. ಆದರೆ ಅದನ್ನೆಲ್ಲದಕ್ಕೂ ಕಡಿವಾಣ ಹಾಕಿ ನಾವು ಒಂದು ಅಮೌಂಟನ್ನು ತಿಂಗಳಿಗೆ ಇಷ್ಟು ಅಂತೇಳಿ ಸೇವಿಂಗ್ಸ್ ಮಾಡಿದ್ರೆ ಮಾತ್ರ ಸೇವಿಂಗ್ಸ್ ಆಗುತ್ತೆ. ಸೇವಿಂಗ್ಸ್ ಮಾಡೋದನ್ನು ಯಾರಿಗೂ ಸಹ ಹೇಳೋದಕ್ಕೆ ಹೋಗಬಾರ್ದು. ನಾನು ಇವತ್ತು ತೋರಿಸೋ ಅಂತ ನಾನು ಸೇವಿಂಗ್ಸ್ ಮಾಡಿರೋ ಅಮೌಂಟು ನಮ್ಮ ಮನೇಲಿ ಯಾರಿಗೂ ಗೊತ್ತಿಲ್ಲ, ನನ್ನ ಫ್ರೆಂಡ್ ಸರ್ಕಲ್ ಯಾರಿಗೂ ಗೊತ್ತಿಲ್ಲ. ಆದರೆ ನಾನು ಈ ನಮ್ಮ ವ್ಯೂವರ್ಸಿಗೆ ಹೇಳಬೇಕು ಅಂತ ಸೇವಿಂಗ್ಸ್ ಅಮೌಂಟನ್ನು ತೋರಿಸ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದ್ದು ಈ ಅಮೌಂಟನ್ನು ಏನು ಮಾಡ್ತೀನಿ, ಯಾಕೆ ಅಂತಲೂ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಇದರಲ್ಲೇ ಪ್ರತಿ ತಿಂಗಳು ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಅಮೌಂಟನ್ನು ಹಾಕ್ತಾ ಹೋಗ್ತೀನಿ. ಅಂದರೆ ಒಂದು ಸಾವಿರ ಆಗಿರ್ಬೋದು, ಐನೂರು ರೂಪಾಯಿ ಆಗಿರ್ಬೋದು. ಆದರೆ ನಾನು ಐನೂರು ರೂಪಾಯಿ ನೋಟನ್ನೇ ಜೋಡಿಸೋದು. ಯಾಕಂದರೆ ಐನೂರು ರೂಪಾಯಿ ನೋಟನ್ನು ಜೋಡಿಸಿದಾಗ ಚೆನ್ನಾಗಿ ದುಡ್ಡು ಕೂಡತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೂ ಮುಂಚೆ ನಾವು ಫಸ್ಟು ಜೋಡಿಸಿರುವಂಥ ಡಬ್ಬಿಗೆ ಏನೇನು ಹಾಕಿಡಬೇಕು ಅಂತ ಹೇಳ್ತೀನಿ. ಇದು ನಾನೊಂದು ಸರ ತಂದಿರೋ ಬಾಕ್ಸು. ಈ ಸರ ನಾನು ಫಸ್ಟು ಇದರೊಳಗಿರೋ ಸರನ ನಾನು ಫಸ್ಟು ತಂದಿದ್ದೆ. ಈ ಇದರಲ್ಲಿರೋ ಸರ ತಂದ ಮೇಲೆ ತುಂಬ ಬಂಗಾರನ ತಂದೆ. ಅದಕ್ಕೆ ನಾನು ಏನೇನು ಹಾಕಿದ್ದೀನಿ ಅಂದರೆ, ಇದು ನಮ್ಮ ಮೊನ್ನೆ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಹೇಳಿದಾಗೇ ಮಂಗಳಮುಖಿ ಅವ್ರ ಹತ್ರ ಇಸ್ಕೊಂಡಿರೋ ಒಂದು ರೂಪಾಯಿ ಕಾಯಿನು ಅದಕ್ಕೆ ಪೂಜೆ ಮಾಡಿ ಮತ್ತೆ ಇಡ್ತಾ ಇದ್ದೀನಿ. ಮತ್ತು ಗೋಲ್ಡ್ ಕಾಯಿನ್ಗಳು ಅಂದರೆ ಇದು ಏನು ಅಂತ ಅಂದರೆ ಲಕ್ಷ್ಮಿಗೆ ಕಾಯಿನ್ಗಳು ಅಂದರೆ ತುಂಬ ಇಷ್ಟ. ನಾವು ಫಸ್ಟು ಏನು ಅಂದರೆ ಎಷ್ಟೇ ದುಡ್ಡನ್ನ ಸೇವಿಂಗ್ಸ್ ಮಾಡಿದ್ರೂ ಸೇವಿಂಗ್ಸ್ ಅನ್ನೋದು ಆಗ್ತಾನೇ ಇರಲಿಲ್ಲ. ಆಗ ನನಗೆ ತುಂಬ ಬೇಜಾರಾಗ್ತಿತ್ತು, ನಾನು ಎಷ್ಟು ಸೇವಿಂಗ್ಸ್ ಮಾಡಿದ್ರು ಏನಕ್ಕಾದರೂ ಒಂದಕ್ಕೆ ಖರ್ಚಾಗತ್ತಲ್ವ ಅಂತ ಹೇಳಿ ನನಗೆ ತುಂಬ ಅನ್ನಿಸ್ತಿತ್ತು. ಆಗ ಒಬ್ಬರು ಹೇಳಿದರು ನನಗೆ, ಫಸ್ಟು ನೀನು ಕಾಯಿನನ್ನು, ಅಂದರೆ ನಾನು ಹೀಗೆ ಒಂದು ವೀಡಿಯೋದಲ್ಲಿ ನೋಡ್ತಾ ಇರುವಾಗ ಹೇಳಿದ್ದು, ನೀನು ಫಸ್ಟು ಕಾಯಿನನ್ನು ಸೇವಿಂಗ್ಸ್ ಮಾಡು, ಕಾಯಿನ್ ಮನೇಲಿ ಜಾಸ್ತಿ ಇದ್ದ ಇದ್ದರೆ ನಿನಗೆ ಈ ಥರ ಜಾಸ್ತಿ ಅಮೌಂಟನ್ನು ಸೇವಿಂಗ್ಸ್ ಮಾಡೋದಕ್ಕೆ ಆಗತ್ತೆ ಅಂತ ನನಗೊಂದು ವೀಡಿಯೋದಲ್ಲಿ ಸಿಕ್ತು ಆ ಮಾತು. ಆದ ನಂತರ ನಾನು ಎಲ್ಲೇ ಗೋಲ್ಡ್ ಕಾಯಿನ್ ಸಿಕ್ಕರೂ ಎತ್ತಿಟ್ಕೊಂಡು, ಇದು ನೂರ ಒಂದು ಕಾಯಿನು, ಇದರಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಇದನ್ನು ಜೋಡಿಸಿ ಇಟ್ಕೊಂಡಿದ್ದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಥವಾ ಯಾವಾಗಲಾದರೂ ನನಗೆ ವಿಶೇಷ ಪೂಜೆ ಇದ್ದಾಗ ಒಂದೊಂದು ಅಷ್ಟೋತ್ತರಕ್ಕೂ ಒಂದೊಂದು ಕಾಯಿನ ಲಕ್ಷ್ಮೀಗೆ ಹಾಕಿ ಪೂಜೆ ಮಾಡ್ತೀನಿ. ಅಂದರೆ ಲಕ್ಷ್ಮಿಯೇ ನಮಃ, ಪ್ರಕೃತಿಯೇ ನಮಃ, ವಿಕೃತಿಯೇ ನಮಗೆ ನಮಃ ಅಂತ ಲಕ್ಷ್ಮೀ ಸ್ತೋತ್ರ ಇರುತ್ತಲ್ಲ, ಅದಕ್ಕೆ ನಾನು ಒಂದೊಂದೇ ಕಾಯಿನನ್ನು ಹಾಕಿಬಿಟ್ಟು ನಾನು ಪೂಜೆ ಮಾಡ್ತೀನಿ. ಅದ್ರ ಒಳಗಡೆ ನಾನು ಈ ರೀತಿ ಕಮಲದ ಬೀಜ ಆಗಿರ್ಬೋದು, ಗೋಮತಿ ಚಕ್ರ ಆಗಿರ್ಬೋದು, ಹಾಗೆ ತುಂಬ ಈ ರೀತಿ ಒಳಗಡೆ ಇಲ್ಲಿದೆ ನೋಡಿ, ಎಲ್ಲ ಹಾಕಿಟ್ಟಿದ್ದೀನಿ. ಇದು ವಿಶೇಷ ಪೂಜೆ ಟೈಮಲ್ಲಿ ನಾನು ತೆಗೆದುಬಿಟ್ಟು ತಿನ್ನಿ. ಹಾಗೆ ಪಾದುಕೆ ಸಮೇತ ಇತ್ತು ಲಕ್ಷ್ಮಿ, ಗೊರವನಹಳ್ಳಿಗೆ ಹೋದಾಗ ಲಕ್ಷ್ಮಿ ಪಾದುಕೆ ಸಮೇತ ಇತ್ತು. ಈ ರೀತಿ ಇದ್ರೊಳಗೆ ನೂರ ಒಂದು ಕಾಯಿನು ಇದರಲ್ಲಿದೆ. ಫಸ್ಟು ನಿಮ್ಗೆ ಏನಾದರೂ ದುಡ್ಡು ಸೇವಿಂಗ್ಸ್ ಆಗ್ತಾ ಇಲ್ಲ ಅಂತಂದರೆ ಈ ರೀತಿ ನೀವು ಸ್ವಲ್ಪ ಗೋಲ್ಡ್ ಕಾಯಿನ್ ಅಥವಾ ಕಾಯಿನ್ಸ್ಗಳನ್ನು ನೀವು ಸೇವಿಂಗ್ಸ್ ಮಾಡಿ, ನಂತರ ನಿಮಗೆ ಈ ರೀತಿ ದೊಡ್ಡ ದೊಡ್ಡ ಅಮೌಂಟನ್ನು ಸೇವ್ ಮಾಡೋದಕ್ಕೆ ಆಗುತ್ತೆ. ಈ ಟಿಪ್ಸನ್ನು ಸಹಿತ ಫಾಲೋ ಮಾಡಿ. ಹಾಗೆ ಇದು ನಾನು ಮತ್ತೊಂದು ಸೇವಿಂಗ್ಸ್ ಬಂಗಾರದಲ್ಲಿ ಇಡೋ ಅಂಥದ್ದು. ಇದು ಏನು ಅಂತ ಅಂದರೆ ಬನ್ನಿ ಸೊಪ್ಪು ಅಂತಾರಲ್ಲ, ಅಂದರೆ ದಸರಾದಲ್ಲಿ ಬನ್ನಿ ಮುರಿಯೋದು ಅಂತ ಹೇಳ್ತಾರಲ್ಲ, ಆ ಟೈಮಲ್ಲಿ ನಮಗೆ ದೇವಸ್ಥಾನದಲ್ಲಿ ಕೊಡ್ತಾರೆ. ಅದನ್ನು ನಾನು ಈ ರೀತಿ ಪೇಪರಲ್ಲಿ ಹಾಕ್ಬಿಟ್ಟು ನಾನು ಎಲ್ಲಿ ಸೇವಿಂಗ್ಸ್ ಮಾಡ್ತೀನಿ ಅಥವಾ ಗೋಲ್ಡನ್ ಇಡ್ತೀನಿ. ಇದನ್ನು ಬಂಗಾರ ಅಂತ ಹೇಳ್ತಾರೆ. ಅಂದರೆ ಇದು ಬನ್ನಿ, ಇದು ಅಂದರೆ ದಸರಾ ಟೈಮಲ್ಲಿ ಬನ್ನಿ ಮುರಿತಾರೆ ಅಂತ ಹೇಳ್ತಾರಲ್ಲ, ಆ ಟೈಮಲ್ಲಿ ಕೊಟ್ಟಿರೋದು. ನಾನು ಆ ಟೈಮಲ್ಲಿ ತಂದುಬಿಟ್ಟು ಇಡ್ತೀನಿ, ಹೊಸ ಎಲೆನೇ ಇಡ್ತೀನಿ, ಮತ್ತು ಹಿಂದಿನ ವರ್ಷ ಇಟ್ಟಿರೋದನ್ನು ತೆಗಿತೀನಿ. ಇದು ನಮ್ಮಮ್ಮ ನಮಗೆ ಹೇಳಿದರು, ಅಂದರೆ ಇದು ಬಂಗಾರ ಇದ್ದಂಗಂತೆ, ಇದನ್ನು ನಾವು ಬಂಗಾರ ಇಡುವಂಥ ಜಾಗದಲ್ಲಾಗಿರ್ಬೋದು, ಕಾಯಿನ್ ಇಡುವಂಥ ಜಾಗದಲ್ಲಾಗಿರ್ಬೋದು ಇಟ್ಟಾಗ ನಮ್ಮ ನಮ್ಮ ಈ ರೀತಿ ಅಮೌಂಟನ್ನು ಸೇವ್ ಮಾಡೋಕ್ಕಾಗತ್ತೆ. ಈ ಥರ ಸೇವ್ ಮಾಡಿರೋ ಅಮೌಂಟಲ್ಲಿ ನಾವು ಏನಾದರೂ ಒಂದು ನಮಗೆ ಇಷ್ಟ ಇರೋಂಥ ವಸ್ತುನ ತಗೊಳಕ್ಕಾಗತ್ತೆ ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ಹಾಗೆ ನಾನು ಕಾಯಿನ್ಗಳು ಎಷ್ಟೇ ಸಿಕ್ಕಿದ್ರೂ ಸೇವಿಂಗ್ಸ್ ಮಾಡ್ತೀನಿ. ಹಾಗೆ ಇಲ್ಲೂ ಅಷ್ಟೇ, ನಾನು ಫಸ್ಟು ಈ ರೀತಿ ಇಷ್ಟು ಕಾಯಿನ್ಗಳನ್ನು ಸೇವ್ ಮಾಡಿ ಆದಮೇಲೆ ನನಗೆ ಇಷ್ಟು ಇದ್ರ ಫುಲ್ ಇದೆ ಫ್ರೆಂಡ್ಸ್. ಇದು ಇದನ್ನು ಫಸ್ಟು ಇದರಲ್ಲಿ ನಾವು ಸೇವಿಂಗ್ಸ್ ಮಾಡಿ ಆದಮೇಲೆ ನನಗೆ ಅಂದರೆ ಇನ್ನೂ ಕಾಯಿನ್ಸ್ ಇತ್ತು, ನಾನು ತುಂಬ ಕಾಯಿನ್ಸನ್ನು ಕೊಟ್ಬಿಟ್ಟು ನೋಟನ್ನ ತಗೊಂಡೆ. ನಾವು ಕಾಯಿನ್ಸನ್ನು ಲಕ್ಷ್ಮಿಗೆ ಕಾಯಿನ್ ಅಂದರೆ ಇಷ್ಟ ನೋಡಿ, ನೀವು ಲಕ್ಷ್ಮಿ ಫೋಟೋದಲ್ಲಿ ನೋಡ್ಬೋದು, ಲಕ್ಷ್ಮಿ ಈ ರೀತಿ ಕಾಯಿನನ್ನು ಹಾಕ್ತಾ ಇರ್ತಾರೆ. ಹಾಗಾಗಿ ಅವರಿಗೆ ಕಾಯಿನ್ ಶಬ್ದ, ಈಗ ಈ ಕಾಯಿನ್ ಶಬ್ದ ಆಗಿರ್ಬೋದು, ಕಾಯಿನ್ ಆಗಿರ್ಬೋದು ತುಂಬ ಇಷ್ಟ ಅಂತೆ. ಹಾಗಾಗಿ ನೀವೇನಾದರೂ ದೊಡ್ಡ ದೊಡ್ಡ ಅಮೌಂಟನ್ನು ಸೇವ್ ಮಾಡಬೇಕು ಅಂತ ಇದ್ದರೆ ನೀವು ಫಸ್ಟು ನಿಮಗೆ ಈ ಈ ರೀತಿ ಐನೂರು, ನೂರು, ಇನ್ನೂರು ಆ ರೀತಿ ಸಿಗ್ತಾ ಇಲ್ಲ ಅಂದರೆ ನೀವು ಫಸ್ಟು ಏನೂ ತಲೆ ಕೆಡಿಸ್ಕೊಬೇಡಿ. ಕಾಯಿನ್ ನಿಮಗೆ ಸಿಕ್ಕಾಗೆಲ್ಲ ನೀವು ಈ ರೀತಿ ಸೇವಿಂಗ್ಸ್ ಮಾಡಿ ಇದನ್ನು ನೀವು ಬಂಗಾರ ಎಲ್ಲ ಇಡೋ ಜಾಗದಲ್ಲೇ, ಒಳ್ಳೆ ಜಾಗದಲ್ಲೇ ಇಟ್ಟು ಪೂಜೆ ಮಾಡಿ ನಿಮಗೆ ಆವಾಗ ಈ ರೀತಿ ಅಮೌಂಟನ್ನು ಸೇವಿಂಗ್ಸ್ ಮಾಡೋಕ್ಕಾಗತ್ತೆ. ಫ್ರೆಂಡ್ಸ್, ಈ ಅಮೌಂಟಲ್ಲಿ ನಾನು ನನ್ನ ಮಗನ ಕಾಲೇಜಿಗೆ ಇನ್ನೂ ಇಪ್ಪತ್ತೈದು ಸಾವಿರ ಕಟ್ಟಬೇಕು. ಆ ಇಪ್ಪತ್ತೈದು ಸಾವಿರನ ಕಟ್ಟಿ ಉಳಿದಿರೋದ್ರಲ್ಲಿ ನಾನು ಒಂದು ಚಿಕ್ಕದಾಗಿರೋ ಒಂದು ಇಯರಿಂಗ್ಸ್ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ತಗೊಂಡ್ರೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅವನಿಗೆ ಇಪ್ಪತ್ತೈದು ಸಾವಿರ ಇನ್ನು ಕಟ್ಟಿದ್ರೆ ಮುಗೀತು ಅವನ ಎಜುಕೇಷನಿಂದ. ಇನ್ನು ಇಪ್ಪತ್ತು ಸಾವಿರ ಕಟ್ಟಿದ್ರೆ ಅವನಿಗೆ ಇನ್ನು ಕಾಲೇಜಿಗೆ ಕಟ್ಟೋ ಅಮೌಂಟು ಮುಗಿಯತ್ತೆ. ಹಾಗಾಗಿ ಇದರಲ್ಲಿ ನಾನು ಅವನಿಗೆ ಇನ್ನು ಇಪ್ಪತ್ತೈದು ಸಾವಿರ ಕಾಲೇಜಿಗೆ ಕಟ್ಟಿ ಇನ್ನು ಉಳಿದಿರೋದ್ರಲ್ಲಿ ಚಿಕ್ಕದೊಂದು ಡೈಲಿ ಯೂಸಿಗೆ ಇಯರಿಂಗ್ಸ್ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ. ತೊಗೊಂಡ್ರೆ ನಾನು ತೋರಿಸ್ತೀನಿ. ಫ್ರೆಂಡ್ಸ್, ಈಗ ನೋಡಿ, ಮಗನ ಕಾಲೇಜಿಗೆ ನಾವು ಅಮೌಂಟ್ ಕಟ್ಟಬೇಕು ಅಂತ ಹೇಳಿ ಹೊರಗಡೆಯಿಂದ ಸಾಲ ಮಾಡಿ ಅದಕ್ಕೂ ಒಂದಿಷ್ಟು ಬಡ್ಡಿ ಮತ್ತು ಅದಕ್ಕೂ ಬಡ್ಡಿ ಕಟ್ಕೊಳ್ತಾ ಹೋಗೋದು, ಇಲ್ಲೂ ಸಹಿತ ಆ ರೀತಿ ಮಾಡೋ ಬದಲು ಈ ರೀತಿ ನಾವು ಕರೆಕ್ಟಾಗಿ ಒಂದು ಸ್ವಲ್ಪ ತಿಂಗಳಿಗಂದರೆ ನಾವು ದುಡ್ದಿರೋ ಅಂಥದ್ರಲ್ಲಿ ಒಂದು ನಾವು ನೂರು ರೂಪಾಯಿ ದುಡಿದ್ವಿ ಅಂದರೆ ಒಂದು ಇಪ್ಪತ್ತು ರೂಪಾಯಿನಾದರೂ ಎತ್ತಿಡ್ತಾ ಹೋದರೆ ನಮಗೆ ಸೇವಿಂಗ್ಸ್ ಅಂತ ಆಗುತ್ತೆ. ಈಗ ನಮಗೆ ಒಂದು ಈಗ ಒಂದು ನಾನು ಟೈಲರಾಗಿ ಹೇಳೋದಾದರೆ ಒಂದು ಮದುವೆ ಬಟ್ಟೆ ಹೊಲಿದ್ವಿ, ಒಂದು ಏಳರಿಂದ ಎಂಟು ಸಾವಿರ ಬೇಡ, ಒಂದು ಹತ್ತು ಸಾವಿರನೇ ಬಂತು ಅಂದರೆ ಹತ್ತು ಸಾವಿರಕ್ಕೆ ಹತ್ತು ಸಾವಿರನೂ ಖರ್ಚು ಮಾಡೋದಲ್ಲ. ಅದರಲ್ಲಿ ನೀವು ಒಂದು ಮಿನಿಮಮ್ ಅಂದರೆ ಐದು ಸಾವಿರ ನಿಮ್ಮ ಎಲ್ಲ ಖರ್ಚುಗಳಿಗೂ ಇಟ್ಕೊಂಡು ಇನ್ನು ಐದು ಸಾವಿರನಾದರೂ ನೀವು ಸೇವಿಂಗ್ಸ್ ಮಾಡಬೇಕು. ಅಂದರೆ ಅಷ್ಟು ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಎರಡು ಸಾವಿರನಾದರೂ ಆ ಮೂಮೆಂಟಿಗೆ ತೆಗೆದಿಡಬೇಕು. ಹಾಗೆ ಇದರಲ್ಲಿ ನನಗೆ ಇವಾಗ ಏನಾಯಿತು ಅಂತಂದರೆ ಕರೆಂಟ್ ಬಿಲ್ಲು ಬರ್ತಾ ಇರಲಿಲ್ಲ, ಹಾಗೆ ಗೃಹಲಕ್ಷ್ಮಿ ಅಮೌಂಟ್ ಬರ್ತಿತ್ತು. ಅದನ್ನು ಎಲ್ಲ ಸೇವಿಂಗ್ಸ್ ಮಾಡಿಬಿಟ್ಟು ನಾನು ಹೀಗೆ ಇಡ್ತಾ ಬಂದೆ. ನಾನು ಲೆಕ್ಕ ಮಾಡಿರೋದು ಮೊನ್ನೆ ಹೊಸ ವರ್ಷದ ಹಿಂದಿನ ದಿವಸ ಮೂವತ್ತೊಂದನೇ ತಾರೀಕು, ಅಂದರೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸ ಲೆಕ್ಕ ಮಾಡಿದೆ. ಲೆಕ್ಕ ಮಾಡಿಬಿಟ್ಟು ಇಟ್ಟಿದ್ದೀನಿ. ನಿಮಗೆ ನಿನ್ನೆನೇ ವೀಡಿಯೋ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡೆ, ಆದರೆ ನಿನ್ನೆ ವೀಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ. ಫ್ರೆಂಡ್ಸ್, ನೀವು ಏನಾದರೂ ಸೇವಿಂಗ್ಸ್ ಮಾಡಬೇಕು ಅಂದರೆ ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಬೇಕು ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ. ನಾನು ಇನ್ನೊಂದು ವೀಡಿಯೋದಲ್ಲಿ ನೀವೇನಾದರೂ ಸೇವಿಂಗ್ಸ್ ಮಾಡ್ತೀರಾ ಅಂತ ಅಂದರೆ ಏನೆಲ್ಲ ರೂಲ್ಸನ್ನು ಫಾಲೋ ಮಾಡಬೇಕು, ಟಿಪ್ಸನ್ನು ಫಾಲೋ ಮಾಡಿ ಸೇವಿಂಗ್ಸನ್ನು ಮಾಡಬೇಕು, ನಾನು ಯಾವ ಥರ ಟಿಪ್ಸನ್ನು ಫಾಲೋ ಮಾಡಿ ಈ ಅಮೌಂಟನ್ನು ಸೇವಿಂಗ್ಸ್ ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಹಾಗೆ ನೀವು ಯಾರೇ ಸೇವಿಂಗ್ಸ್ ಮಾಡಿದಿರೋ ಫಸ್ಟ್ ಈ ರೀತಿ ಕಾಯಿನನ್ನು ಫಸ್ಟು ಸೇವ್ ಮಾಡಿ, ಮತ್ತು ಈ ನೋಟ್ ಜೊತೆಗೆ ಕಾಯಿನ್ ಸಿಕ್ಕಾಗೆಲ್ಲ ನೀವು ಇಟ್ಕೊಳ್ತಾ ಬನ್ನಿ, ಆಗ ನಿಮಗೆ ಅಮೌಂಟ್ ಅನ್ನೋದು ಸೇವ್ ಆಗುತ್ತೆ. ಇಲ್ಲಾಂದರೆ ಫ್ರೆಂಡ್ಸ್, ನೀವು ಒಂದು ಏನು ಮಾಡಿ ಅಂತಂದರೆ ನಿಮಗೆ ತೀರಾ ಸೇವಿಂಗ್ಸೇ ಆಗ್ತಿಲ್ಲ, ನಾನು ಎಷ್ಟೇ ದುಡ್ಡು ತಂದಿಟ್ಟರು ಏನಕ್ಕಾದರೂ ನಾನು ಖರ್ಚು ಮಾಡ್ತೀನಿ ಅಂದರೆ ಒಂದು ನೋಟನ್ನು ನೀವು ದೇವಸ್ಥಾನದಲ್ಲಿ ಒಂದು ಇಲ್ಲೇ ಹತ್ತಿರ ನಿಮ್ಮ ಮನೆ ಹತ್ತಿರ ಇರೋ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿಸ್ಕೊಂಡು ಬಂದು ಇಡಿ. ಹಾಗೆ ಯಾರಾದರೂ ಮಂಗಳಮುಖಿಯರು ಸಿಕ್ಕರೆ ನಿಮಗೆ ಈ ರೀತಿ ಒಂದು ರೂಪಾಯಿ ಕಾಯಿನ್ ಕೊಡ್ತಾರೆ, ಅವ್ರಿಗೆ ಹತ್ತು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟರೆ ಅವರು ಕಾಯಿನನ್ನು ಕೊಡ್ತಾರೆ, ಅದು ಇಸ್ಕೊಂಬಂದು ಇಡಿ, ತುಂಬ ಪವರ್ಫುಲ್ ಆಗಿರುತ್ತೆ. ಹಾಗೆ ಇದು ದಸರಾದಲ್ಲಿ ಬನ್ನಿ ಸೊಪ್ಪು ಅಂತ ಕೊಡ್ತಾರಲ್ಲ, ಅದನ್ನು ಸಹಿತ ನೀವು ತಂದು ಇಡ್ಬೋದು.
ಈ ರೀತಿ ಮಾಡಿದಾಗ ನಿಮಗೆ ಸೇವಿಂಗ್ಸ್ ಅನ್ನೋದಾಗುತ್ತೆ. ನಾನಿದು ಈ ರೀತಿ ಬಾಕ್ಸಲ್ಲಿ ಸಹಿತ ಇಡ್ಬೋದು. ಆದರೆ ನಿಮಗೆ ಆರಾಮಾಗಿ ಈ ರೀತಿ ಯಾವಾಗ ಬೇಕು ಆವಾಗ ತಕ್ಕೊಳಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ನೀವು ಯಾವಾಗ ಬೇಕು ಆವಾಗ ತೆಗಿಬಾರ್ದು. ನಾವು ನೋಡಿ ಹೇಗೆ ಬೇಕಾದರೂ ತಕ್ಕೊಬೋದು. ಆ ಥರ ಬಾಕ್ಸಲ್ಲಿ ಇಟ್ಟರು ನಮ್ಮ ಮನಸ್ಸನ್ನು ಅಂದರೆ ನಿಯಂತ್ರಣದಲ್ಲಿ ಇಟ್ಕೊಂಡು ನಾವು ಸೇವಿಂಗ್ಸನ್ನು ಇಟ್ಕೋಬೇಕು. ಅಂದರೆ ನಮಗೀಗ ದುಡ್ಡು ಒಂದು ಒಂದು ಸಾವಿರ ಇದೆ ಅಂದರೆ ಏನು ತಗೊಳ್ಳಿ ಏನು ತಗೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಯೋಚನೆ ಮಾಡ್ತೀವಿ. ಹಾಗೆ ಮಾಡಬೇಡಿ, ಹೇಗೆ ಉಳಿಸ್ಬೇಕು ಉಳಿಸ್ಬೇಕು ಅನ್ನೋದನ್ನು ಯೋಚನೆ ಮಾಡಿ. ಆದಷ್ಟು ಊಟ ತಿಂಡಿ ವಿಚಾರದಲ್ಲೆಲ್ಲ ಕಡಿಮೆ ಮಾಡಿಕೊಂಡು ನೀವು ಸೇವಿಂಗ್ಸ್ ಮಾಡಿ ಅಂತ ಹೇಳಲ್ಲ. ನಿಮಗೆ ಕೆಲವು ನೀಡ್ಸ್ ಅಂದರೆ ಕೆಲವು ಬೇಕಾಗಿದ್ದು ಅಂದರೆ ಇಂಪಾರ್ಟೆಂಟಾಗಿ ನಮ್ಮ ಜೀವನಕ್ಕೆ ಏನು ಬೇಕೋ ಅದನ್ನು ನೀವು ದುಡ್ಡನ್ನು ಹಾಕಿ, ಸುಮ್ಮನೆ ವೇಸ್ಟ್ ಖರ್ಚಿಗೆಲ್ಲ ಸಿಕ್ಕಾಪಟ್ಟೆ ದುಡ್ಡು ಹಾಕಿ ನೀವು ದುಡ್ಡನ್ನು ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಹಾಗೆ ನೋಡಿ, ಒಂದೊಂದು ರೂಪಾಯಿ ಕಾಯಿನಿಗೂ ಎಷ್ಟು ಬೆಲೆ ಇದೆ. ಒಬ್ಬೊಬ್ಬರು ಈ ಕಾಯಿನು ಚಿಲ್ಲರೆ ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಆ ಥರ ಮಾಡಬೇಡಿ. ಈ ಥರ ಒಂದೇ ಡಬ್ಬಿಯಲ್ಲಿ ಹಾಕಿದಾಗ ಅದ್ರ ಬೆಲೆ ಇನ್ನೂ ಜಾಸ್ತಿ ಆಗುತ್ತೆ. ಹನಿ ಹನಿ ಗೂಡಿದ್ರೇ ಹಳ್ಳ ಅಂತ ಹೇಳ್ತೀನಿ. ನೋಡಿ, ಹಾಗೆ ನಾವು ಈ ರೀತಿ ಸೇವಿಂಗ್ಸ್ ಡಬ್ಬಿ, ಈ ರೀತಿ ಡಬ್ಬಿಗಳನ್ನು ಸಹಿತ ನೀವು ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆಯವ್ರದ್ದು, ನಾನೇ ತಂದುಕೊಟ್ಟಿರೋ ಡಬ್ಬಿ. ಅವರಿಗೂ ಸೇವಿಂಗ್ಸ್ ಮಾಡಿ ಅಂತೇಳಿ ಕೊಟ್ಟಿದ್ದೀನಿ. ಫಸ್ಟು ನೀವು ಈ ರೀತಿ ಕಾಯಿನನ್ನು ನೀವು ಸೇವಿಂಗ್ಸ್ ಮಾಡಬೇಕು. ಲಕ್ಷ್ಮಿಗೆ ತುಂಬ ಇಷ್ಟ. ಇವಾಗ ಶುಕ್ರವಾರ ನಾನು ಇದೇ ರೀತಿ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೆ ಮನೇಲಿ ದುಡ್ಡೇ ಉಳಿತಿಲ್ಲ ಅಂತಂದರೆ ಶುಕ್ರವಾರ ದಿವಸ ನೀವು ನಿಮಗೆ ಫಸ್ಟ್ ಬಂದಿರೋಂಥ ಸಂಬಳದಲ್ಲಿ ಒಂದು ಉಪ್ಪು ಉಪ್ಪು ಪ್ಯಾಕೆಟ್ ತಂದುಬಿಟ್ಟು ಫಸ್ಟು ನೀವು ಉಪಯೋಗಿಸಿ. ಒಂದು ಉಪ್ಪಿನ ಪ್ಯಾಕೆಟ್ ಫಸ್ಟು ಸಂಬಳದಲ್ಲಿ ಒಂದು ಉಪ್ಪಿನ ಪ್ಯಾಕೆಟು ಶುಕ್ರವಾರ ಬೆಳಗ್ಗೆನೇ ತಂದುಬಿಟ್ಟು ನೀವು ಉಪಯೋಗಿಸಿ. ನಿಮ್ಮ ಮನೇಲಿ ಇನ್ನೂ ಸಹಿತ ಅಭಿವೃದ್ಧಿಯನ್ನು ಕಾಣ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಕೊಡಿ ಫ್ರೆಂಡ್ಸ್, ಶೇರ್ ಮಾಡಿ. ಹಾಗೆ ಯಾರಿಗೆಲ್ಲ ಸೇವಿಂಗ್ಸ್ ಮಾಡಬೇಕು, ಸೇವಿಂಗ್ಸ್ ಮಾಡೋದಕ್ಕೆ ಟಿಪ್ಸ್ ಹೇಳಿ ಅಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.